ಛತ್ರಪತಿ ಶಿವಾಜಿ ಮಹಾರಾಜ್ ಜಯಂತಿ ಅತಿ ವಿಜೃಂಭಣೆಯಿಂದ ಆಚರಿಸಲಾಗುತ್ತಿದೆ. ಹಿಂದೂ ಸ್ವರಾಜ ಸ್ಥಾಪಕರಾದ ಛತ್ರಪತಿ ಶಿವಾಜಿ ಮಹಾರಾಜರ 396ನೇ ಜಯಂತ್ಯೋತ್ಸವ ಫೆಬ್ರವರಿ 19ರಂದು ಭವ್ಯವಾಗಿ ಆಚರಿಸಲಾಗುತ್ತಿದ್ದು, ಜಿಲ್ಲೆಯ ಎಲ್ಲಾ ಬಂಧು ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ಕರೆದ ಸುದ್ದಿಗೋಷ್ಠಿಯ ಮುಖಾಂತರ ಜಯಂತಿ ಮಹೋತ್ಸವದ ಅಧ್ಯಕ್ಷರಾದ ರಘುನಾಥ್ ರಾವ್ ಜಾಧವ್ ಮನವಿಯನ್ನ ಮಾಡಿದರು. ಮುಂದುವರೆದು ಮಾತನಾಡಿ ಅವರು, ರಾಜ್ಯದಲ್ಲಿ ಬಸವಣ್ಣ, ಕನಕದಾಸ, ಜ್ಯೋತಿಬಾ ಫುಲೆ ಸೇರಿದಂತೆ ಮಹನೀಯರ ಜಯಂತ್ಯೋತ್ಸವ ಸೌಹಾರ್ದತೆಯಿಂದ ಆಚರಿಸುವ ಪರಂಪರೆ ಮುಂದುವರೆದಿದೆ ಎಂದು ತಿಳಿಸಿದರು. ಅದೇ ರೀತಿಯಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತ್ಯೋತ್ಸವದಲ್ಲೂ ಸಹ ಸೌಹಾರ್ದತೆ ಮತ್ತು ಭ್ರಾತೃತ್ವದಿಂದ ಎಲ್ಲರೂ ಸೇರಿ ಭಾಗವಹಿಸಿ ಜಯಂತ್ಯೋತ್ಸವ ಆಚರಿಸಬೇಕೆಂದು ತಿಳಿಸಿದರು. ಜಯಂತ್ಯೋತ್ಸವದ ಉಪಾಧ್ಯಕ್ಷರಾದ ನ್ಯಾಯವಾದಿ ನಾರಾಯಣರಾವ್ ಗಣೇಶ್ ಅವರು ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ವಿಜೃಂಭಣೆಯಿಂದ ಜಯಂತ್ಯೋತ್ಸವ ಆಚರಣೆ ಮಾಡಲಾಗ್ತಾ ಇದೆ. ಈ ಜಯಂತ್ಯೋತ್ಸವದಲ್ಲಿ ಬೆಳಗಿನ ಜಾವ 9:30 ಗಂಟೆಗೆ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಶಿವಾಜಿ ಮಹಾರಾಜರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ, ತದ ಬಳಿಕ 10 ಗಂಟೆಗೆ ಶಿವಾಜಿ ವೃತ್ತದ ಬಳಿ, ಬೀದರ್ ನಗರದಲ್ಲಿರುವಂತಹ ಶಿವಾಜಿ ವೃತ್ತದ ಬಳಿ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ, ನಂತರ ಭವ್ಯ ಮೆರವಣಿಗೆಯ ಮುಖಾಂತರ ಶಿವಾಜಿ ವೃತ್ತದಿಂದ ನಗರದ ಪ್ರಮುಖ ಮಾರ್ಗದಲ್ಲಿ ಭವ್ಯ ಮೆರವಣಿಗೆ ನಡೆಯಲಿದೆ. ಆ ಮೆರವಣಿಗೆಯು ಚನ್ನಬಸವ ಪಟ್ಟದೇವರ ರಂಗಮಂದಿರದವರೆಗೆ ತೆರಳಿ ವೇದಿಕೆ ಕಾರ್ಯಕ್ರಮ 12:30ರಿಂದ ಪ್ರಾರಂಭಗೊಳ್ಳಲಿದೆ ಎಂದು ತಿಳಿಸಿದರು. ಅದೇ ರೀತಿಯಲ್ಲಿ ಮಾತನಾಡಿ ಈ ಕಾರ್ಯಕ್ರಮದ
ಮಹಾರಾಜರ ಶಿವಜಯಂತಿಗೋಸ್ಕರ ಒಂದು ಸಮಿತಿ ಇದೆ. ಆ ಸಮಿತಿ ವತಿಯಿಂದ ನಾವು ಏನದ ಇವತ್ತಿನ ದಿವಸ ಪ್ರೆಸ್ ಕಾನ್ಫರೆನ್ಸ್ ಏನದ ತಮ್ಮ ಮುಖಾಂತರ ಈ ಆಹ್ವಾನ ಏನದ ಮಾಡಲಿಕ್ಕೆ ಇಲ್ಲಿ ಪ್ರೆಸ್ ಕಾನ್ಫರೆನ್ಸ್ ಕರೀತಾ ಇದ್ದೀವಿ. ಈ ಮೊಟ್ಟ ಮೊದಲಿಗೆ ನಾನು ಈ ನಮ್ಮ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಏನದ ನಾನು ಪರಿಚಯ ಮಾಡ್ತೇನೆ. ಈ ರಘುನಾಥ್ ರಾವ್ಜಿ ಜಾಧವ್ ಅವರು ನಮ್ಮ ಸಮಿತಿಯ ಛತ್ರಪತಿ ಶಿವಾಜಿ ಮಹಾರಾಜ್ ಜಯಂತಿ ಉತ್ಸವ ಸಮಿತಿಯ ಅಧ್ಯಕ್ಷರು ಇರ್ತಾರೆ ಮತ್ತು ನಮ್ಮ ಅಣ್ಣ ವಿಜಯ್ ಕುಮಾರ್ ಕಂಜಿ ಅವರು ಅವರ ಉಪಾಧ್ಯಕ್ಷರು ಇರ್ತಾರೆ. ಈ ನಮ್ಮ ಗೋವಿಂದರಾವ್ ಜಾಧವ್ ಅವರು ಸೆಕ್ರೆಟರಿ ಇರ್ತಾರೆ. ಸಮಿತಿಯ ಅಧ್ಯಕ್ಷ, ಕಾರ್ಯದರ್ಶಿಯರಾದ ಗೋವಿಂದರಾವ್ ಜಾಧವ್ ಸಾಹೇಬರು ಮತ್ತು ಉಪಾಧ್ಯಕ್ಷರಾದ ವಿಜಯಕುಮಾರ್ ಕಂಜಿಯವರು, ಮತ್ತೊಂದು ಉಪಾಧ್ಯಕ್ಷರು, ನಮ್ಮದು ನಾಲ್ಕೈದು ಉಪಾಧ್ಯಕ್ಷ ಮಾಡಿದ್ದಾರೆ. ಮತ್ತೊಂದು ಉಪಾಧ್ಯಕ್ಷರಾದ ರಂಜಿತ್ ಪಾಟೀಲ್ ಅವರು ಮತ್ತು ಸದಾಶಿವ ಪಾಟೀಲ್ ಅವರು ಮತ್ತು ಕಡೆ ಚೌಹಾಣ್ ಅವರು, ಅನಿಲ್ ಚೌಹಾಣ್ ಅವರು, ಕಿರಣ್ ಚೌಹಾಣ್, ಸಾರಿ, ಕಿರಣ್ ಚೌಹಾಣ್ ಅವರು ಜಂಟಿ ಕಾರ್ಯದರ್ಶಿ ಇರ್ತಾರೆ ಮತ್ತು ಸಂದೀಪ್ ಪಾಟೀಲ್ ಹಂಗರ್ಗ ಅವ್ರನ್ನು ಕೂಡ ಜಂಟಿ ಕಾರ್ಯದರ್ಶಿ ಇರ್ತಾರೆ. ನಾನು ಏನದ ನಾರಾಯಣ್ ಗಣೇಶ್ ವಕೀಲು, ನಾನು ಉಪಾಧ್ಯಕ್ಷ ಇರ್ತೇನೆ. ಮತ್ತು ವಿಶೇಷವಾಗಿ ಶಶಿಕಲಾ ಬಿರಾದರ್ ಮೇಡಮ್ ಅವರು, ಮಹಿಳಾ ಸಮಿತಿ ಏನಿದೆ ನಮ್ಮದು ಛತ್ರಪತಿ ಶಿವಾಜಿ ಮಹಾರಾಜರ ಉತ್ಸವ ಸಮಿತಿಗೋಸ್ಕರ ಮಹಿಳಾ ಸಮಿತಿ ಕೂಡ ನಾವು ರಚನೆ ಮಾಡಿದ್ದೇವೆ. ಅದರದ್ದೇನದ ಶಶಿಕಲಾ ಬಿರಾದರ್ ಮೇಡಮ್ ಅವರು ಅಧ್ಯಕ್ಷ ಇರ್ತಾರೆ. ಉಷಾ ಮೇಡಮ್ ಅವ್ರು ಏನದ ಅಂದ್ರೆ ಅವರು ಸೆಕ್ರೆಟರಿ ಇರ್ತಾರೆ. ಈ ಅನಿತಾ ಭೋಸ್ಲೆ ಮೇಡಮ್ ಅವರು ಏನದ ಉಪಾಧ್ಯಕ್ಷ ಇರ್ತಾರ ಮತ್ತು ಮೀನಾ ಜಾಧವ್ ಮೇಡಮ್ ಅವರು, ಮೀನಾ ಜಾಧವ್ ಅವರು ಇವ್ರನ್ನು ಕೂಡ ಏನದ ಒಂದು ಉಪಾಧ್ಯಕ್ಷ ಅಂತ ಕೆಲಸ ಮಾಡ್ತಾರೆ. ಈ ನಿಮಗೆ ಹೇಳಿಕೆ ಮತ್ತು ಈ ಮುಂಬರುವ ಜಯಂತಿಗೋಸ್ಕರ ಈ ನಮ್ಮ ಎಲ್ಲ ಸಂಘ ಸಂಸ್ಥೆ ಮತ್ತು ಪಕ್ಷಾತೀತ ಮತ್ತು ಜಾತ್ಯತೀತ ಮತ್ತು ಎಲ್ಲ ಜಾತಿದವರು, ಎಲ್ಲ ಧರ್ಮದವರು, ಎಲ್ಲ ಪಕ್ಷದವರು ಏನದ ಆ ದಿವಸ ಏನದ ಬರಬೇಕು. ಮತ್ತು ವಿಶೇಷವಾಗಿ ಆ ದಿವಸ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿ ದಿವಸ ಮೊಟ್ಟ ಮೊದಲಿಗೆ ಜಿಲ್ಲಾಧಿಕಾರಿ ಕಾರ್ಯಾಲಯ ಏನಿದೆ, ಜಿಲ್ಲಾಧಿಕಾರಿ ಕಾರ್ಯಾಲಯದಲ್ಲಿ 9 ಗಂಟೆಗೆ ಪೂಜೆ ಮಾಡಿ ಮತ್ತು ಎಲ್ಲ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಏನದ ಛತ್ರಪತಿ ಶಿವಾಜಿ ಮಹಾರಾಜರ ವೃತ್ತನಲ್ಲಿ ಈ 10 ಗಂಟೆಗೆ ಪೂಜೆ ಮಾಡಿ ಮತ್ತು ಛತ್ರಪತಿ ಶಿವಾಜಿ ಮಹಾರಾಜರ ವೃತ್ತದಿಂದ ಒಂದು ರ್ಯಾಲಿ ಮುಖಾಂತರ, ಮೆರವಣಿಗೆ ಮುಖಾಂತರ ಏನದ ನಾವು ಚನ್ನಪಟ್ಟಣ ದೇವರ ರಂಗಮಂದಿರದಲ್ಲಿ ನಾವು ಸೇರ್ತೀವಿ. ವಿಶೇಷವಾಗಿ ಆಹ್ವಾನ ಏನೈತೆ ಅಂದ್ರೆ ಎಲ್ಲ ಶಿವಭಕ್ತರಿಗೆ, ಎಲ್ಲ ಜನಾಂಗರಿಗೆ, ನಮ್ಮ ಮರಾಠ ಸಮಾಜ ಅಂತಿಲ್ಲ, ಎಲ್ಲ ಸಮಾಜ ಬಾಂಧವರಿಗೆ ಈ ಛತ್ರಪತಿ ಶಿವಾಜಿ ಮಹಾರಾಜರ ಈ ಚರಿತ್ರೆ ಏನಿದೆ, ಅವ್ರದ್ದು ಅಡ್ಮಿನಿಸ್ಟ್ರೇಷನ್ ಇದೆ, ಅವ್ರದ್ದು ಆಡಳಿತ ಏನಿದೆ, ಅದು ಹೇಳಲಿಕ್ಕೆ ಅಲ್ಲಿ ಒಂದು ನಮ್ಮದು ಮರಾಠ ಸೇವಾ ಸಂಘ ಪುಣೆ ಮಹಾರಾಷ್ಟ್ರದ ಅದು ಅವ್ರದ್ದು ಅಲ್ಲಿಂದ ಏನದ ವಕ್ತಾರ ಬರ್ತಾ ಇದ್ದಾರೆ, ಅದು ಗಂಗಾಧರ್ ಬನ್ಬರಿ ಅಂತ. ಅವರು ಬಹಳಷ್ಟು ಏನದ ವಿಶೇಷವಾಗಿ ಪ್ರಕಾಶ ಏನದ ಹಾಕ್ತಾ ಇದ್ದಾರೆ. ಈ ಛತ್ರಪತಿ ಶಿವಾಜಿ ಮಹಾರಾಜರ ಚರಿತ್ರೆ, ಆಡಳಿತ ಮತ್ತು ಅವರ ರಾಜಕೀಯ ಕ್ಷೇತ್ರ, ರಾಜಕೀಯ ಆಗಲಿ ಎಲ್ಲ ವಿಷಯದಲ್ಲಿ ಅವರು ಸವಿಸ್ತರವಾಗಿ ಹೇಳ್ತಾರೆ. ಮತ್ತು ಆ ಏನ ಅಂಥ ಒಂದು ಮೆರವಣಿಗೆನಲ್ಲಿ ಮತ್ತು ಚನ್ನಬಸವ ರಂಗಮಂದಿರ್ನಲ್ಲಿ ಆ ವಕ್ತಾರದೇನದ ಭಾಷಣ ಕೇಳಲಿಕ್ಕೆ ತಮ್ಮ ಮುಖಾಂತರ ನಾನು ಒಂದು ಜಿಮ್ಮೇದಾರ್ ಮನುಷ್ಯ, ಈ ಸಮಿತಿಯ ಉಪಾಧ್ಯಕ್ಷನಾಗಿ ತಮ್ಮ ಮುಖಾಂತರ ಏನದ ನಾನು ಆಹ್ವಾನಿಸ್ತಾ ಇದ್ದೇನೆ ಕಿ ಪ್ರತಿಯೊಂದು ಜಾತಿದವರು, ಪ್ರತಿಯೊಂದು ಧರ್ಮದವರು, ಪ್ರತಿಯೊಂದು ರಾಜಕೀಯದವರು, ಪಕ್ಷಾತೀತ, ಜಾತ್ಯತೀತ ಏನದ ಈ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿನಲ್ಲಿ ನೀವು ಪಾಲ್ಗೊಳಿಸಬೇಕು, ಭಾಗಿಯಾಗಿ ಇದು ಒಂದು ಬಹಳ ಏನದ ವಿಜೃಂಭಣೆಯಿಂದ ಹಿಂದೆ ಏನದ ಆಚರಿಸಬೇಕು ಅಂತ ನಾನು ತಮ್ಮ ಮುಖಾಂತರ ಏನದ ಆಹ್ವಾನಿಸ್ತಾ ಇದ್ದೀನಿ. ಈಗ ಮುಂದೆ ನಮ್ಮ ಸಮಿತಿಯ ಅಧ್ಯಕ್ಷರಾದ ರಘುನಾಥರಾವ್ಜಿ ಜಾಧವ್ ಅವರು ಮಾತಾಡ್ತಾರೆ.
ಮಾಡಿದ ಅದ್ರ ಬಗ್ಗೆ ಮಾಹಿತಿ ಸಾಕಷ್ಟು ಗಂಗಾಧರ್ ಬನ್ಗರಿ ಅವರು ಗೆಸ್ಟ್ ಬಂದು ಕೊಡ್ತಾರೆ. ಯಾಕಂದರೆ ಕೆಲವು ಇತಿಹಾಸದಲ್ಲಿ ಕೆಲವು ಇದಕ್ಕೆ ವಿಷಯಕ್ಕೆ ಟಚ್ ಆಗಲಿಲ್ಲ. ಇತ್ತೀಚೆಗೆ ಬಹಳಷ್ಟು ಇತಿಹಾಸದಲ್ಲಿ ಸಂಶೋಧನೆ ಆಗಿದೆ. ಆ ಸಮಾಜ ಸಲುವಾಗಿ, ದೀನ ದಲಿತರ ಸಲುವಾಗಿ, ಅನ್ನ ಎಲ್ಲ ಬಡವರ ಸಲುವಾಗಿ, ಬ್ಯಾಕ್ವರ್ಡ್ ಸಲುವಾಗಿ ಬಹಳ ಇದು ಕೆಲಸ ಮಾಡಿದ ಅದು ಈ ವಿಷಯ ನಮಗೆ ಮುಂದೆ ಬಂದಿಲ್ಲ. ಆ ವಿಷಯ ಅದರ ಬಗ್ಗೆ ಮಾಹಿತಿ ನಮ್ಮ ಬರ್ತಕ್ಕಂಥ ಗೆಸ್ಟ್ ಗಂಗಾಧರ್ ಬನ್ಬರಿ ಅವರು ಕೊಡ್ತಾರೆ. ಅದಕ್ಕೆ ನಾವು ತಾವು ಎಲ್ಲರೂ ಬಂದು ನಾವು ಸಮಾಜದವರು ಬಂದು ಎಲ್ಲರೂ ಅಟೆಂಡ್ ಆಗಬೇಕಂತ ನಾವು ಈ ಮುಖಾಂತರ ನಿಮಗೆ ವಿನಂತಿ ಮಾಡ್ತಾ ಇದ್ದೀವಿ. Thank you.
ಇಲ್ಲಿ ಕೂಡಿದ್ದೆವು. ಶಿವಾಜಿ ಜಯಂತಿ ಹೇಗೆ ಆಚರಿಸಬೇಕು? ನಾವು ಯಾವಾಗಲೂ ಗಂಡು ಮಕ್ಕಳು, ಹಾಂ, ಆಚರಿಸಬೇಕು, ಒಳ್ಳೇದು ರೀತಿಯಿಂದ ಆಗಬೇಕು. ಹೆಣ್ಮಕ್ಕಳು ಗಂಡು ಮಕ್ಕಳು ಎಲ್ಲರೂ ಕೂಡಿ ವಿಜೃಂಭಣೆಯಿಂದ ಆಚರಿಸಬೇಕು. ಇದು ನಾನು ಎಲ್ಲ ಜಿಲ್ಲೆಯ ಮಹನೀಯರಿಗೆ, ಹೆಣ್ಣು ಮಕ್ಕಳಿಗೆ, ನನ್ನ ಅಣ್ಣ ತಮ್ಮಂದಿರಿಗೆ ಆಹ್ವಾನ ಮಾಡ್ತಿದ್ದೀನಿ. ನನ್ನ ಕಳಕಳಿಯ ವಿನಂತಿ ಇದೆ, ತಾವೆಲ್ಲರೂ ಬಂದು ಈ ರಥಯಾತ್ರೆಯನ್ನು, ಮೆರವಣಿಗೆಯನ್ನು ವಿಜೃಂಭಣೆಯಿಂದ ಮಾಡಲು ನನಗೆ ಬಂದು ಎಲ್ಲರೂ ಹಾಜರಾಗಬೇಕೆಂದು ಹೇಳಿ ಒಂದೆರಡು ಮಾತು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಶಿವರಾಜ್, ಜೈ ಜೀಜಾವು.
प्रत्येकाला सकाळी उठल्यापासून ते रात्री झोपेपर्यंत लक्षात राहणारा राजा. अहो, ज्या राजाने स्वराज्य हे स्वतःचं राज्य घडवून देण्यासाठी जे आपल्याला देह, रक्त सगळं दान करून आपल्याला जे राज्य दिलेले आहे ते राज्य आहे छत्रपती शिवाजी राजे. आणि त्या राजाने आपल्या तनातनामध्ये, मनामनामध्ये, कणाकणामध्ये, आपल्या या हर एक रोमारोमामध्ये त्या राजाचं रक्त भरलेलं आहे. ते रक्त सळसळ करते आणि या रक्ताच्या सळसळीचं प्रेम व्यक्त करण्यासाठी पूर्ण आमच्या बिदर जिल्ह्याचे प्रत्येक जातीचे, जात पात, धर्म, वर्ण, पंथ कसलंच काही नाही. हा राजा सगळ्यांचा राजा आहे. या राजासाठी आपल्याला सर्वांना त्यांच्या प्रेमाखातर, त्यांच्या विश्वासाखातर, त्यांच्या आवडीसाठी आपल्याला सर्वांना बीदर जिल्हा येथे शिवाजी पुतळ्यापाशी किंवा शिवाजी स्टॅच्यूपाशी यायचं आहे. आणि थोडक्यात सांगायचं, सर्वजण बोललेले आहेत, सर्वजण मान्यवर, आपल्याला वारकरी संप्रदायाच्या भजनामध्ये, लेझिमच्या तालामध्ये आणि डीजे आता अलीकडे आल्यामुळे या डीजेच्या नादामध्ये हे आपल्याला आनंद व्यक्त करायचा आहे. ते छत्रपती शिवाजी राजाच्या एकमेव नावामुळं आणि माझ्या जिजाऊच्या नावामुळं आपल्याला हे साजरं करायचं आहे. आणि याचा आपल्याला सगळ्यांना असं अनुकरण करून घ्यायचं आहे की राजा कोण होता, काय होता, हे सर्व आपल्याला विश्लेषण करण्यासाठी आपल्याकडं प्रवक्ते गंगाधर बनबरे सर येत आहेत. सर्वांनी लहान लेकरापासून वृद्ध असतील, तरुण असतील, प्रत्येकजण, आया बहिणी, सर्वजण बिदर जिल्ह्यातील तमाम माझ्या मावळ्यांना सर्व अशी विनंती करतो की शिवजयंतीसाठी आपल्याला यायचं आहे आणि शिवजयंती साजरी करायची आहे. जय हिंद, जय कर्नाटक.